ನಮಸ್ಕಾರ ಸ್ನೇಹಿತರೆ ಹಾಗೂ ನನ್ನ ಪ್ರೀತಿಯ ವಿದ್ಯಾರ್ಥಿಗಳೇ, ಇಂದು ನಾವು ದ್ವಿತೀಯ PUCಯ ಒಂದು ರಾಜ್ಯಶಾಸ್ತ್ರ ವಿಷಯಕ್ಕೆ ಸಂಬಂಧಪಟ್ಟಿರ್ತಕ್ಕಂತೆ ಅಧ್ಯಾಯ 7 ಸಮಕಾಲೀನ ರಾಜಕೀಯ ವಿದ್ಯಮಾನಗಳು ಈ ಒಂದು ಅಧ್ಯಾಯದ ಕುರಿತು ಇಂದಿನ ಒಂದು ಅಧ್ಯಾಯದಲ್ಲಿ ನಾವು ತಿಳ್ಕೊಳ್ತಾ ಹೋಗೋಣ. ಈ ಒಂದು ಅಧ್ಯಾಯದಲ್ಲಿ ಉದಾರೀಕರಣ ಅಂತಕ್ಕಂಥದ್ದಂದರೆ ಏನು, ಮತ್ತು ಖಾಸಗೀಕರಣ ಮತ್ತು ಖಾಸಗೀಕರಣದ ಪ್ರಾಮುಖ್ಯತೆ, ಅದರ ಜೊತೆಗೆ ಜಾಗತೀಕರಣದ ಪ್ರಾಮುಖ್ಯತೆಯನ್ನು ತಿಳ್ಕೊಳ್ತಾ ಹೋಗೋಣ. ಅದರ ಜೊತೆಗೆ ಮಕ್ಕಳೇ, ಈ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಲಿ, ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನನ್ನು ಪ್ರೆಸ್ ಮಾಡಿ. ನಾ ಮಾಡ್ತಕ್ಕಂಥ ಎಲ್ಲ ವಿಡಿಯೋಗಳು ನಿಮಗೆ ನೇರವಾಗಿ ಹೋಗುತ್ತೆ. ನಂತರದಲ್ಲಿ ಫಸ್ಟಿಗೆ ಉದಾರೀಕರಣ ಅರ್ಥವನ್ನು ನಾವು ನೋಡ್ತಾ ಹೋಗೋಣ. ಮಕ್ಕಳೇ, ಉದಾರೀಕರಣ ಅಂತಕ್ಕಂಥದ್ದು ಆರ್ಥಿಕವಾಗಿ ಅನೇಕ ನಿಬಂಧನೆಗಳಿಂದ ಮುಕ್ತಗೊಳಿಸ್ತಕ್ಕಂಥ ಒಂದು ಪದ್ಧತಿಯಾಗಿದ್ದು, ತೆರಿಗೆ ಮತ್ತು ಸುಂಕಗಳಿಂದ ವಿನಾಯಿತಿ ನೀಡ್ತಕ್ಕಂಥ ಪ್ರಕ್ರಿಯೆಯಾಗಿದೆ. ಅಂದರೆ ಈ ಒಂದು ಆರ್ಥಿಕವಾಗಿ ಅನೇಕ ನಿಬಂಧನೆಗಳಿಂದ ಮುಕ್ತವಾಗಿ ನೀಡ್ತಕ್ಕಂಥ ಒಂದು ಪದ್ಧತಿಯಾಗಿದ್ದು, ಇಲ್ಲಿ ಸರ್ಕಾರದಿಂದ ತೆರಿಗೆ ಮತ್ತು ಸುಂಕಗಳಿಂದ ಜನರಿಗೆ ವಿನಾಯಿತಿ ನೀಡ್ತಕ್ಕಂಥ ಒಂದು ಪ್ರಕ್ರಿಯೆಯನ್ನು ನಾವೇನಂತ ಕರಿತೀವಿ ಅಂತಂದರೆ ಉದಾರೀಕರಣ ಅಂತ ಕರಿತೀವಿ. ನಂತರದಲ್ಲಿ ಉದಾರೀಕರಣದ ಪ್ರಾಮುಖ್ಯತೆಯನ್ನು ನಾವು ನೋಡ್ತಾ ಹೋಗೋಣ. ಉದಾರೀಕರಣದ ಪ್ರಾಮುಖ್ಯತೆಯನ್ನು ನಾವು ನೋಡ್ತಾ ಹೋಗಬೇಕಾದ್ರೆ ಫಸ್ಟು ಉದಾರೀಕರಣದ ಸೂತ್ರವನ್ನು ನಾವು ನೋಡ್ತಾ ಹೋಗೋಣ. ಗ್ರಾಹಕ ಆತ ಪೈಸಾ ಕಾವಿ ಅಂತ ಒಂದು ಸೂತ್ರದ ಮೂಲಕ ಉದಾರೀಕರಣದ ಪ್ರಾಮುಖ್ಯತೆಯನ್ನು ನಾವು ನೋಡ್ತಾ ಹೋಗೋಣ. ಇಲ್ಲಿ ಗ್ರಾಹಕ ಅಂತಂದರೆ ಗ್ರಾಹಕ ಸ್ನೇಹಿ, ಇಲ್ಲಿ ಆ ಅಂತಂತಂದರೆ ಆರ್ಥಿಕ ಪ್ರಗತಿಯನ್ನು ಸಾಧಿಸುತ್ತದೆ. ಇನ್ನು ನಂತರದಲ್ಲಿ ಪೈ ಅಂತಂದರೆ ತ ಅಂತಂದರೆ ತಂತ್ರಜ್ಞಾನವನ್ನು ಆಧುನಿಕತೆಗೆ ಉನ್ನತೀಕರಿಸುತ್ತದೆ. ಇನ್ನು ಪೈ ಅಂತಂದರೆ ಪೈಪೋಟಿಯನ್ನು ಉತ್ತೇಜಿಸುತ್ತದೆ. ಇನ್ನು ಸ ಅಂತಂದರೆ ಸರ್ಕಾರದ ನೀತಿಗಳಿಂದ ಮುಕ್ತ. ಇನ್ನು ನಂತರದಲ್ಲಿ ಖ ಅಂತಂತಂದರೆ ಖಾಸಗಿ ಹೂಡಿಕೆದಾರರ ಸಂಸ್ಥೆಗಳನ್ನು ಉನ್ನತೀಕರಿಸುತ್ತದೆ. ಇನ್ನು ವಿ ಅಂತಂದರೆ ವಿಶ್ವ ಉದ್ಯಮಿಗಳ ದರ್ಜೆಯನ್ನು ಉನ್ನತೀಕರಿಸುತ್ತದೆ. ವಿದ್ಯಾರ್ಥಿಗಳೇ, ಉದಾರೀಕರಣದ ಅರ್ಥ ಮತ್ತು ಉದಾರೀಕರಣದ ಪ್ರಾಮುಖ್ಯತೆಯನ್ನು ಇಲ್ಲಿವರೆಗೆ ನೀವು ತಿಳ್ಕೊಳ್ತಾ ಹೋದ್ರಿ. ಇನ್ನು ನಂತರದಲ್ಲಿ ಉದಾರೀಕರಣದಿಂದ ಆಗ್ತಕ್ಕಂಥ ರಾಜಕೀಯ ಪರಿಣಾಮಗಳನ್ನು ತಿಳ್ಕೊಳ್ತಾ ಹೋಗೋಣ. ಈಗ ಉದಾರೀಕರಣದ ರಾಜಕೀಯ ಪರಿಣಾಮಗಳನ್ನು ನಾವು ತಿಳ್ಕೊಳ್ತಾ ಹೋದಾಗ ಮೊದಲನೇದಾಗಿ ಉದಾರೀಕರಣದ ರಾಜಕೀಯ ಪರಿಣಾಮಗಳಲ್ಲಿ ಫಸ್ಟ್ ಪಾಯಿಂಟ್ ಬಂದ್ಬಿಟ್ಟು ಕಾರ್ಮಿಕರ ಅವಲಂಬನೆ ಕಡಿಮೆಯಾಗುತ್ತದೆ. ಇನ್ನು ಎರಡನೇದಾಗಿ ಏನಪ್ಪ ಅಂತಂದರೆ ಕೆಲವು ವಸ್ತುಗಳ ಬೆಲೆಗಳ ನಿಯಂತ್ರಣ. ಇನ್ನು ಮೂರನೇದಾಗಿ ಜನಸಾಮಾನ್ಯರ ಮೇಲೆ ದುಷ್ಪರಿಣಾಮ ಬೀರುತ್ತದೆ. ಇನ್ನು ನಾಲ್ಕನೇದಾಗಿ ಪರಿಸರ ವಿನಾಶ ಹೆಚ್ಚಾಗುತ್ತದೆ. ಇದರ ಜೊತೆಗೆ ಹಣಕಾಸಿನ ಅಸ್ಥಿರತೆ. ಇನ್ನು ಕೊನೆಯದಾಗಿ ಬೌದ್ಧಿಕ ಪಲಾಯನ. ಇನ್ನು ನಂತರದಲ್ಲಿ ಉದಾರೀಕರಣದ ರಾಜಕೀಯ ಪರಿಣಾಮಗಳನ್ನು ನಾವು ಯಾವ ರೀತಿಯಾಗಿ ನೆನ್ಪಿಟ್ಕೊಳ್ಬೇಕಪ್ಪ ಅಂತಂದ್ರೆ ಅದಕ್ಕೆ ಅದರದೇ ಆಗಿರ್ತಕ್ಕಂಥ ಸೂತ್ರ ಇದೆ. ಏನಪ್ಪಾ ಅಂತಂದ್ರೆ ಕಾಕೆ, ಜಪ, ಹಣ, ಪಲಾಯನ. ಅಂದ್ರೆ ಇದು ನಾವು ಸರಳವಾಗಿ ಯಾವ ರೀತಿಯಾಗಿ ಅಂತಂದ್ರೆ ಕಾಕ ಬಂದ, ಕಾಕ ಬಂದು ಏನ್ ಮಾಡಿದ? ಜಪ ಮಾಡಿದ. ಜಪ ಅಂದ್ರೆ ಧ್ಯಾನ ಮಾಡಿದ. ಧ್ಯಾನ ಮಾಡಿ ಹಣ ತಗೊಂಡು ಏನ್ ಮಾಡಿದ? ಓಡಿ ಹೋದ. ಅಂದ್ರೆ ಕಾಕೆ, ಜಪ, ಹಣ, ಪಲಾಯನ ಅಂತಕ್ಕಂಥದ್ದು ಇದು ನಮ್ಗೆ ನೆನಪಿನಲ್ಲಿ ಇತ್ತು ಅಂತಂದ್ರೆ ನೀವು ದ್ವಿತೀಯ ಒಂದು PUCಯಲ್ಲಿ ಉದಾರೀಕರಣ ಅಂತಕ್ಕಂಥದ್ದು ಪ್ರಶ್ನೆ ಕೇಳ್ತಾರೆ. ಒಂದು ಉದಾರೀಕರಣ ಆದ್ರೂ ಕೇಳ್ತಾರೆ, ಒಂದು ಖಾಸಗೀಕರಣ ಆದ್ರೂ ಕೇಳ್ತಾರೆ, ಇನ್ನು ಜಾಗತೀಕರಣ ಆದ್ರೂ ಕೇಳ್ತಾರೆ. ಉದಾರೀಕರಣದ ಅರ್ಥ, ಪ್ರಾಮುಖ್ಯತೆ ಮತ್ತು ಅದರಿಂದ ಆಗ್ತಕ್ಕಂಥ ರಾಜಕೀಯ ಪರಿಣಾಮಗಳನ್ನು ಕೇಳಿದಾಗ ಈ ಒಂದು ಸೂತ್ರಗಳನ್ನು ನೆನಪಿಟ್ಟುಕೊಂಡಿದ್ದೆ ಅದಲ್ಲಿ ನಿಮಗೆ 10 ಮಾರ್ಕ್ಸ್ ಈಸಿಯಾಗಿ ಗಳಿಸಲಿಕ್ಕೆ.